Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? ನಾವು ಆರಾಮಾಗಿದ್ದೀವಿ ಫ್ರೆಂಡ್ಸ್, ನೀವು ಆರಾಮಾಗಿದ್ದೀರ ಅಂತ ಭಾವಿಸ್ತೀವಿ. ಇವಾಗ Vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹೊರಗಡೆ ಹೋಗ್ತಾ ಇದ್ದೀವಿ ಇವಾಗ. ಎಲ್ಲಿ ಹೋಗಾಗ್ತಿ ಪಾಪ? ಹಾಯ್, ಹೋಗೋಣ ನಡೆ.
ಈಗ ಬರ್ತೀನಿ.
ಯಾವ ರೀತಿ ರೆಡಿ ಶೌರ್ಯ? ಹೆಂಗೆ ರೆಡಿಗಿಪ್ಪ? ಓ ಹಾಂ,
ಗೋಡೆ ಬರ್ತೈತೆ. ಇದು ಇದು ಗೋಡೆ.
ಜೇಬ್ ಐತಲ್ಲ ಅಲ್ಲಿ.
ಏನೋ ಅಮೌಂಟ್ ಪಾಪ.
ಅಮೌಂಟ್ ಎಷ್ಟು ಅದ ಪಾಪ ನಿಂತಕ?
ಇಲ್ಲ.
ಇಲ್ಲ ಕೊಡ್ಲಾ ಪಾಪ ಒಂದಿಟ್ಟು.
ಕಾಲಾಗ್ಯಾವಲ್ಲ.
ಅಲ್ಲಿ ಹೋಗೈತೆ.
ಎಲ್ಲಿ?
ಡ್ರೆಸ್ ಹಾಕೊಂಡೆ
ಹಾಂ
ಹ್ಮ್
ಚಿಕ್ಕ ಬರ್ತೈತೆ.
ಹಾಂ,
ಬಾಯ್ ಬಾಯ್.
ಚಿಕ್ಕ ಚಿಕ್ಕತೈತೆ.
ನನಗಟ್ ಕೊಡ್ಲಪ್ಪ ಅಮೌಂಟ್.
ಚಪ್ಪಲಿ ಬಾ.
ಹೆಂಗೈತೆ ಪಾಪ ಮಮ್ಮ
ನಮ್ಮ ಪ್ರಸಾದ.
ಪ್ರಸಾದ್? ಹೆಂಗೈತೆ? ಒಂಬತ್ತು ಸೂಪರ್.
ಅರೆ
ಆಂಜನೇಯನ ಪ್ರಸಾದ್ ಸೂಪರ್ ಸೂಪರ್. ನೋಡಿ ಶೌರ್ಯ ಕಾಲ್ ಮೇಲೆ ಕಾಲ್ ಹಾಕೊಂಡು ಹೆಂಗ್ ಕೂತಾರ. ಫ್ರೆಂಡ್ಸ್, ನಾವು ಟೆಂಪಲಿಂದ ಇವಾಗ ಟ್ರೆಂಡ್ಸ್ ಕಡೆ ಬಂದಿದ್ದೀವಿ. ನಮ್ಮ ಮನೆಯವ್ರಿಗೆ ಬಟ್ಟೆ ತಗೋಬೇಕಾಗಿತ್ತು, ಹಾಗಾಗಿ ಇವಾಗ ಟ್ರೆಂಡ್ಸ್ ಮುಂದೆ ನಿಂತಿದ್ದೀನಿ ನಾನು. ಇವಾಗ ಇವಾಗ ಒಳಗಡೆ ಹೋಗಬೇಕು. ನೋಡೋಣ ಫ್ರೆಂಡ್, ಟ್ರೆಂಡ್ಸಲ್ಲಿ ಏನೇನು ತಗೋತೀವಿ ಅಂತ.
ಅಲ್ಲೇ ಅಲ್ಲೇ
ಅದಾರ ಅಲ್ಲಿ ಬರತ್ತಾರ ನೋಡಿ.
ಅಲ್ಲೇ
ಇಲ್ಲಿ ಇಲ್ಲಿ ಎಲ್ಲಿದಾರ?
ಅರಸ.
ಅಲ್ಲಿದಾರ ಹಿಂದ್.
I
Tata, bye bye.
hi
ಅದ
ನೋಡು,
Chetan ಕೊಡಸಿ.
ಸ್ಟಾರ್ಟ್ ಮಾಡು.
ಹಾಂ,
ನೀನೇ ಬಡ್ಡಿ ಬಂದಾಗ ಒಂದ್ಸಲ ಕರೆಕ್ಟ್
ಪ್ರತಿ ಸತಿ ತಗೊಂಡು ಇದೊಳೆ ಅತ್ಲ.
ಕಡ್ರ ಕಡ್ರ ಬಿಟ್ಟಿರ್ತಿಲ್ಲ.
ಓ, ಅವತ್ತು ಸೆಲೆಕ್ಟ್ ಮಾಡಿ ಸುಮ್ಮನೆ ಇಟ್ಟು ಹೋದಿವಿ ಹಂಗೆ. ಅವತ್ತು ಸೆಲೆಕ್ಟ್ ಮಾಡಿ ಇಟ್ಟು ಹೋದಿವಿ ಸುಮ್ಮನೆ. ಶೌರ್ಯಾಗಿಲ್ಲ.
ನಿಮ್ಮ
ಶೌರ್ಯ ನೀನು ನಾನು ಇಬ್ಬರ ತಗೊಳ್ಳೋಣ.
ಈ
ಅಯ್ಯೋ,
ಹ್ಞೂ,
ಬರ್ತೈತೆ.
ಟಾಟಾ ಮಮ್ಮಿ, ಫೋನ್ ಮಾಡಿ.
ಫಸ್ಟ್ ಫ್ಲೋರ್ ಅಲ್ಲ?
ಸೆಕೆಂಡ್.
ಫಸ್ಟ್ ಒಂದು ಸೆಕೆಂಡ್ ಅನ್ನ.
ನಿಮಗೆ ಗೊತ್ತಿಲ್ಲ ಯಾವ ಥರ
ಬಾಯ್ಸ್ ಸೆಕೆಂಡ್ ಅನ್ಸತ್ತೆ. ಬಂದ್ ಆ ಕಡೆ ಓಡ್ಬಾರ್ದಂಗ. ಏ ಹೊಡಿದಾರ ಬಾ ಈ ಕಡೆ ಬಾ. ಗಲೀಜು ಅವಕ್ಕನ. ಹ್ಞೂ ಅವಕ್ ಆಮೇಲೆ ಮಾಡಕತ್ತ ಅವಕ್.
ಇಲ್ಲ.
ಶೌರ್ಯ ಶೌರ್ಯ ಶೌರ್ಯ.
ಶೌರ್ಯ ಶೌರ್ಯ ಹಿಡಿದಾಕತ್ತಪ್ಪ ಮಾರಾಯ. ಬಟ್ಟೆ ಬಟ್ಟೆ ರೊಕ್ಕ ಮಟ್ಟ ನೋಡಕ್ಕಾಗಲ್ಲ, ಬಿಡಕ್ಕಾಗಲ್ಲ.
ಹಾಂ
ಈ ಬಟ್ಟೆ ತೊಗೊಂಬಂದ್ರೆ ಮಗನ ಹಿಡಿದಾಕತ್ತೆ.
ಹ್ಞೂ ನಾ ಹಿಡಿದ್ ನಾಳೆ ತಗೋ, ನೀ ಟ್ರಯಲ್ ಮಾಡು
ಹಿಡಿತಿ ಹಿಡ್ಬಿಡತ್ತ.
ತಗೋ ಹೋಗು. ಯಾವ ಸೆಲೆಕ್ಟ್ ಮಾಡಿದಿ ನೀನು? ಒಂದು ತಗೋತೀನಪ್ಪ, ನಿನಗೂ ಒಂದು ತೊಗೊಳ್ಳ.
ಹ್ಮ್ ಅದು ಬೇಡ.
ಯಾವ್ದು ಬೇಡ? ಅದು ಸಣ್ಣದಾಗತ್ತೆ ನಿನಗೆ, ದೊಡ್ಡದೈತೆ ಮಗ. ಹೆಂಗೆ ಓಡ್ ಬಂದು ಗೊತ್ತಾ? ನೀ ಎಲ್ಲಿ ಅಲ್ಲಿ ಓಡಿ ಬರ್ತಾವ್ರಿ. ಏ ಇಲ್ಲಿ ಬಾ ಪಾಪ, ಟ್ರಯಲ್ ಮಾಡಿ ಬರ್ತಾರ ಬಾ ಇಲ್ಲಿ ಡ್ಯಾಡಿ. ಶೌರ್ಯ ಏಪು
ಹೋಗೋಣ ಹೋಗೋಣ ಬಾ. ಹ್ಞೂ, ಅಲ್ಲಿ ಮಮ್ಮಿ ಕೆಳಗಡೆ, ಮಮ್ಮಿ ಕೆಳಗೆ ಹೋದ್ರು, ಮಮ್ಮಿ ಕೆಳಗೆ ಹೋದ್ರು. ಇಲ್ಲೇ ಅದಾರ, ಇಲ್ಲೇ.
ಟುವಿ ಟುವಿ ಅಚ್ಚೆ ಚುಟ್ಟು. ಯಾವ್ದು ಬೇಕು? ಎಲ್ಲಿ ಹೋಗೋಣ ನೋಡ್ರಿ. ನ್ಯಾಯ್ ಶೌರ್ಯ ನ್ಯಾಯ್ ಹಗರ್ಲಿ ಶೌರ್ಯ. It my ತಲೆ ಏನಾಯ್ತು?
ಗಾಡಿ ತಗೊಂಡೆ.
ತಲೆ ತಲೆ ಕೆಳಗಚ್ಚ ಶೌರ್ಯ ಅಂತ ಶಾಪಿಂಗ್ ಮಾಡಿದ್ ನೋಡಿ ಅಪ್ಪ. ನಿನಗೇನು ತಗೊಳಿಲ್ಲ ನಿಮ್ ಡ್ಯಾಡಿ, ನಿನ್ಗೇನು ತಗೊಳಿಲ್ಲ ನಿಮ್ ಡ್ಯಾಡಿ. ಮಾ ಕೊಡ್ತೇನೆ ಕುಡಿ ಸರಿ ಹಂಗೆ ಹಿಡಿ. ಹಾಯ್ ಫ್ರೆಂಡ್ಸ್, ಇವಾಗ ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹೊರಗಡೆ ಹೋಗಿ ಬಂದಮೇಲೆ ಹಾಗೆ ಕಂಟಿನ್ಯೂ ಮಾಡೋಕ್ಕಾಗಿರಲಿಲ್ಲ. ಇವಾಗ ನಮ್ಮ ಮನೆಯವ್ರಿಗೆ ಹೊಟ್ಟೆ ಹಸ್ತಿದೆ ಅಂತೆ, ಮ್ಯಾಗಿ ಮಾಡಿಕೊಡು ಅಂತ ಇದ್ದಾರೆ. ಇವಾಗ ನಾನು ಮ್ಯಾಗಿ ಮಾಡ್ತಾಯಿದ್ದೀನಿ. ಇಲ್ಲೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನೋಡ್ಬೋದು, ಇಲ್ಲಿ ಹೊರಗಡೆ ಎಲ್ಲ ತರಕಾರಿ ತಂದಿರೋದು ಇನ್ನೂ ಹಾಗೆ ಇಟ್ಟಿದ್ದೀನಿ, ಜೋಡಿಸಿಲ್ಲ. ಜೋಡಿಸ್ಬೇಕಿದೆಲ್ಲ, ಇನ್ನು ಸೊಪ್ಪೆಲ್ಲ ಬಿಡಿಸ್ಕೋಬೇಕು. ನೋಡೋಣ, ಇವಾಗ ಕಂಟಿನ್ಯೂ ಮಾಡ್ಬೇಕಂತ ಮಾಡ್ತಾಯಿದ್ದೀನಿ. ಮ್ಯಾಗಿ ಮಾಡಿ ಸಿಗ್ತೀನಿ ಫ್ರೆಂಡ್ಸ್. ಮತ್ತೆ ಇವಾಗ ಶೌರ್ಯ ಮಲಗಿದ್ದ, ಎದ್ದವನೇ. ಅವರ ಅಪ್ಪಾಜಿ ಅವ್ನು ಮಲಗಿಸ್ತವ್ರೆ. ಮತ್ತೆ ಮ್ಯಾಗಿ ಮಾಡ್ತೀನಿ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ. ನೋಡ್ರಿ ಚೇತನ್ ಬಟ್ಟೆ ಎಷ್ಟು ತಂದಾನ, ಫುಲ್ ಜೋರು ಹಂಗಾರೆ ಈ ಸರಿ.
ನೋಡ್ತಾ ಇದ್ದೀನಿ ಇವಾಗ. ಒಬ್ಬೊಬ್ಬರಿಗೂ ಒಂದೊಂದು ಥರ ಇಷ್ಟ ಅಲ್ವಾ ಮ್ಯಾಗಿ, ಹಾಗಾಗಿ ನಮ್ಮ ಮನೆಯವ್ರಿಗೆ ಈ ಥರ ಇಷ್ಟ, ಈ ಥರ ಮಾಡ್ತಾಯಿದ್ದೀನಿ ನಾನು ಇವಾಗ.
ಒಗ್ಗರಣೆ ಹಾಕಿ.
ಅದೇನು ಶಾವಿಗೆ ಉಪ್ಪಿಟ್ಟು ಮಾಡಿದಂಗೆ.
ಅವು ತಿನ್ನಬಾರ್ದವ, ನಾವು ಕೊಡ್ತಲ್ಲ ಸೀಟಿ, ಅದು ಕೆಮಿಕಲ್ ಇರ್ತವೆ, ತಿನ್ನಬಾರ್ದು ಅದನ್ನೆಲ್ಲ.
ಹ್ಞೂ ಏನಿಲ್ಲ, ಅದನ್ನ ಹಾಕಿದ್ರೆ ಟೇಸ್ಟ್ ಆಗುತ್ತೆ ಅದು.
ಮ್ಯಾಗಿ ಅಂದರೆ ಬೇಡ, ಶಾವಿಗೆ ಉಪ್ಪಿಟ್ಟು ಅದರ ಅದ.
ಹ್ಞೂ ಹ್ಞೂ ಅದೇ ಶಾವಿಗೆ ಉಪ್ಪಿಟ್ಟು ಥರ ಮಾಡಿಕೊಟ್ಟಾಗ ಹಂಗೆ ಇಷ್ಟಪಡ್ತಿಲ್ಲ ಅದಕ್ಕೆ.
ಹಂಗೆ ಹಂಗೆ ತಿನ್ಬೇಕು. ನೀವು ಲೇಟೆಸ್ಟಾಗಿ ಮ್ಯಾಗಿ ಅಂತೀರ, ನಾವು ಬೋಡ್ಸ್ಲತ್ತ ಮತ್ತೆ ಶಾವಿಗೆ ಉಪ್ಪಿಟ್ಟು ಅಂತೀವಿ, ಡಿಫ್ರೆನ್ಸ್ ಮಾಡ್ರನ್ ಆಯ್ತು.
ಓ ಹೌದೌದು. ಹ್ಞೂ ನೋಡ್ರಿ, ತಮಗೆ ಯಾವ ಥರ ಇಷ್ಟ ಬೇಕು ಆ ಥರ ಮಾಡಿಸ್ಕೊಂಡು ಬೇರೆಯವ್ರಿಗೆ ಹಿಂಗೆ ಅಂದು ಹೋಗುದಿವ್ರು. ಫ್ರೆಂಡ್ಸ್, ಇದು ಹಿಂದಿನ ದಿನದ ವಿಡಿಯೋ. ನಮ್ಮ ಸ್ಕೂಟಿ ಸರ್ವಿಸಿಂಗ್ ಮಾಡಿಸ್ಬೇಕಾಗಿತ್ತು, ಹಾಗಾಗಿ ಸರ್ವಿಸಿಂಗ್ ಮಾಡ್ಸೋಕೆ ಹೋಗಿದ್ವಿ. ಸರ್ವಿಸಿಂಗ್ ಬಿಟ್ಬಿಟ್ಟು ಪಕ್ಕದಲ್ಲೇ ಡಾಮಿನೋಸ್ ಇತ್ತು, ಪಿಜ್ಜಾ ತಿನ್ಬೇಕಂತ ಡಾಮಿನೋಸ್ಗೆ ಹೋಗಿದ್ದೀವಿ. ಇವಾಗ ಡಾಮಿನೋಸಲ್ಲಿ ಕುತ್ಕೊಂಡಿದ್ದೀವಿ, ಪಿಜ್ಜಾನ ಆರ್ಡ್ರ್ ಮಾಡಿದ್ದೀವಿ. ಬರೋ ತನಕ ವೆಯ್ಟ್ ಮಾಡಿಕೊಂಡು ಶೌರ್ಯ ಜೊತೆ ಆಟ ಆಡಿಕೊಂಡು ಕುತ್ಕೊಂಡಿದ್ದೀವಿ. ಇವಾಗ ನೋಡ್ಬೋದು ಶೌರ್ಯ ಯಾವ ರೀತಿ ನೋಡ್ತಾ ಇದ್ದಾನೆ ಅಂತ. ಹೊರಗಡೆ ಹೋದರೆ ಶೌರ್ಯ ಮಾತ್ರ ಫುಲ್ ಖುಷಿಯಾಗಿರ್ತಾನೆ. ಪಿಜ್ಜಾ ಬರೋದು ವೇಟ್ ನೋಡಬೇಕು ನೋಡಬೇಕು ಅಂತ ಅವನಿಗೂ ಕ್ಯೂರಿಯಾಸಿಟಿ ಇತ್ತು ತಿನ್ನೋದಕ್ಕೆ. ನೋಡು, ಫೈನಲಿ ಪಿಜ್ಜಾ ಬಂತು ಫ್ರೆಂಡ್ಸ್. ಇವಾಗ ಇನ್ಮೇಲೆ ಬ್ಯಾಟಿಂಗ್ ಮಾಡೋದೇ ಕೆಲಸ.
ಸಾಕು, ಹೇಳ್ತೈತೆ ಅನ್ಬೇಕು ನಾವು ಏನು.
ಎಲ್ಲ ತಿಂದಾದ್ಮೇಲೆ ನಾ ತಿನ್ನತ್ತೀನಿ ಲಾಸ್ಟಿಗೆ.
ಯಾ ಎಲ್ಲ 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 ಖಾಲಿ ಮಾಡಿದ್ಲ ತಿಂದ.
ಎಲ್ಲಿ ಹೊಂಟಿ ಸರ್?
ಗಾಡಿ ಕಳಿಸ್ಕೊಡು.
ಗಾಡಿ ತಗೊಂಬಂದ್ರೆ ನೀವು?
ಏನು ಗಾಡಿ ತರಕ್ಕೆ? ಏನು ತಗೊಂಡ್ ಗಾಡಿ?
ಹ್ಮ್ ಇವಾಗೆಲ್ಲ ಹಾಯ್ ಮಾಡ್ತಾರೆ.
ಎಲ್ಲಿ ಎಲ್ಲಿ ಎಲ್ಲದ ಏನನ್ನ? ಹಾಂ, ಎಲ್ಲದ ಏನನ್ನ? ಎಲ್ಲದ ಏನನ್ನ? ಅಲ್ಲೇ ಅಲ್ಲದನ ಬಾ ನಾವು.
ಫ್ರೆಂಡ್ಸ್, ಇವಾಗ ನೋಡ್ಬೋದು ನಾವು ಬಸ್ಸಲ್ಲಿ ಮನೆಗೆ ಬರ್ತಾ ಇದ್ದೀವಿ. ಸ್ಕೂಟಿ ಅವರು ಸಾಯಂಕಾಲ ಸಿಗುತ್ತೆ ಅಂತಂದ್ರು, ಹಾಗಾಗಿ ನಾವು ಬೇಡ ವೇಟ್ ಮಾಡೋದಂತ ಮನೆ ಬರ್ತಾ ಇದ್ದೀವಿ ಇವಾಗ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಹಾಗೆಯೇ ಬೆಲ್ ಐಕಾನು ಕ್ಲಿಕ್ ಮಾಡಿ, ಯಾಕೆಂದರೆ ನಾವು ಹಾಕೋ ಪ್ರತಿಯೊಂದು ವಿಡಿಯೋ ಬೇಗ ಬಂದು ನಿಮಗೆ ತಲುಪುತ್ತೆ. ಫ್ರೆಂಡ್ಸ್, ಇದು ಟೂ ತೌಸಂಡ್ ಟ್ವೆಂಟಿ ತ್ರೀದ ಕೊನೆಯ ವಿಡಿಯೋ ಆಗಿರುತ್ತೆ. ಹಾಗೆ ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ ಮತ್ತೆ ಒಂದು ಹೊಸ ವಿಡಿಯೋ ಜೊತೆಗೆ ಬರ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye bye, thanks for watching.